ಅಭಯಂ ಕುರು ಮಾಮಭಯ ಶಿವ, ಅಮೃತಂ ಕುರು ಮಾಮೃತ ಶಿವ. ಅಭಯಂ ಕುರು ಮಾಮಭಯ ಶಿವ. ನಮಃ ಸೋಮಾಯ ರುದ್ರಾಯ ಶಂಕರಾಯ ಮಹಾತ್ಮನೇ ಭಕ್ತಿಗಮ್ಯಾಯ ಭಕ್ತಾನಾಂ ವಿದುಷಾಮಾತ್ಮರೂಪಿಣೇ ಸ್ವಾನುಭೂತಿ ಪ್ರಸಿದ್ಧಾಯ ನಮಸ್ತೆ ಸರ್ವಸಾಕ್ಷಿಣೇ. ಪಾರ್ವತೀ ಸಮೇತನಾಗಿರುವ ಓ ಶಂಕರನೇ, ಭಕ್ತರ ದುಃಖಗಳನ್ನು ಹೋಗಿಸು. ಸಕಲ ಜಗತ್ತುಗಳೂ ನಿನ್ನಲ್ಲಿವೆ, ಆದರೆ ನೀನು ಭಕ್ತಿಗೆ ಮಾತ್ರವೇ ಒಲಿಯುವೆ ಅಷ್ಟೇ. ಇನ್ನು ನೀನು ಅದೇ ರೀತಿಯಾದಂಥ ಒಲಿಯುವೆ. ನಿನ್ನನ್ನು ಆತ್ಮರೂಪವಾಗಿ ಗುರುತಿಸ್ತಾ ಇದ್ದಾರೆ. ಸ್ವಯಂ ಪ್ರಕಾಶ ಸ್ವರೂಪನಾದ ನೀನು ಎಲ್ಲವನ್ನೂ ಪ್ರಕಾಶವಂತರಾಗಿ ಮಾಡಬಲ್ಲೆ. ನೀನು ಸರ್ವಕ್ಕೂ ಸಾಕ್ಷಿಯಾಗಿದ್ದೀಯ. ಅಂತಹ ಓ ಪರಮೇಶ್ವರ, ನಿನಗೆ ನಮಸ್ಕಾರ. ಓ ಪಶುಪತಿ, ನನಗೆ ಯಾವ ಮಂತ್ರತಂತ್ರಗಳೂ ಬರಲ್ಲ, ಧರ್ಮಗಳು ಗೊತ್ತಿಲ್ಲ, ಸಂಗೀತ ಸಾಹಿತ್ಯಗಳು ಗೊತ್ತಿಲ್ಲ, ನನಗೆ ನೀನೇ ಗತಿ, ನಾನು ನಿನ್ನನ್ನೇ ನಂಬಿದ್ದೀನಿ, ನನ್ನನ್ನು ನಡೆಸು ಅಂತ ಆ ಸ್ವಾಮಿಯಲ್ಲಿ ಪೂರ್ಣ ಶರಣಾಗತಿಯನ್ನು ಹೊಂದಬೇಕು. ಆಗ ಆ ಸ್ವಾಮಿ ನಮ್ಮ ಬಾಧ್ಯತೆಯನ್ನು ತೆಗೆದುಕೊಂಡು ನಮ್ಮನ್ನು ನಡೆಸ್ತಾನೆ. ಆ ಪರಮೇಶ್ವರನು ಪಂಚಮುಖಗಳನ್ನು ಧರಿಸಿ ಈ ಲೋಕವನ್ನು ರಕ್ಷಣೆ ಮಾಡ್ತಾ ಇದ್ದಾನೆ. ತತ್ಪುರುಷ ಮೂರ್ತಿಯಾಗಿ ಪೂರ್ವ ದಿಕ್ಕಿನಲ್ಲಿ ನಿಂತು ಕಾಪಾಡ್ತಾ ಇದ್ದಾನೆ. ಅಘೋರ ಮೂರ್ತಿಯಾಗಿ ದಕ್ಷಿಣ ದಿಕ್ಕಿನಲ್ಲಿ ಕಾಪಾಡ್ತಾ ಇದ್ದಾನೆ. ಸದ್ಯೋಜಾತ ಮೂರ್ತಿಯಾಗಿ ಪಶ್ಚಿಮ ದಿಕ್ಕಿನಲ್ಲಿ ಕಾಪಾಡ್ತಾ ಇದ್ದಾನೆ. ವಾಮದೇವ ಮೂರ್ತಿಯಾಗಿ ಉತ್ತರ ದಿಕ್ಕಿನಲ್ಲಿ ಕಾಪಾಡ್ತಾ ಇದ್ದಾನೆ. ಈಶಾನ ಮೂರ್ತಿಯಾಗಿ ಆಕಾಶದಲ್ಲಿ ನಿಂತು ಕಾಪಾಡ್ತಾ ಇದ್ದಾನೆ. ಈ ಪಂಚಮೂರ್ತಿಗಳ ಮುಖಗಳಿಂದಲೇ ನಮಃಶಿವಾಯ ಮಂತ್ರ ಆವಿರ್ಭವಿಸಿದೆ. ಆದ್ದರಿಂದ ಸಕಲ ಜೀವಿಗಳ ಪೈಕಿ ಜ್ಞಾನವನ್ನು ಹೊಂದಿರುವ ಮಾನವರು ಈ ದಿವ್ಯ ಮಂತ್ರವನ್ನು ಜಪಿಸಿ ಮುಕ್ತಿ ಪಡೆಯಬಹುದು. ಪೂರ್ವದಲ್ಲಿ ಊರ್ಣನಾಭ ಅನ್ನುವನು ದೇವತೆಯಾಗಿದ್ದರೂ ತನ್ನ ಜ್ಞಾನವನ್ನು ಉಪಯೋಗಿಸಿಕೊಳ್ಳಲಿಲ್ಲ. ಒಂದು ದಿನ ಅವನಿಗೆ ಸೃಷ್ಟಿಗೆ ಪ್ರತಿಸೃಷ್ಟಿ ಮಾಡಬೇಕು ಅನ್ನುವ ವಿಚಿತ್ರ ದುಷ್ಟಬುದ್ಧಿ ಉಂಟಾಯಿತು. ಬ್ರಹ್ಮದೇವನು ಒಂದು ಬೊಂಬೆಯನ್ನು ಸೃಷ್ಟಿಸಿದರೆ ಇವನು ಇನ್ನೊಂದು ಬೊಂಬೆಯನ್ನು ಪ್ರತಿಯಾಗಿ ಸೃಷ್ಟಿಸ್ತಾ ಇದ್ದ.
ಇದರಿಂದ ಬ್ರಹ್ಮದೇವನಿಗೆ ಕೋಪ ಬಂತು. ನೀನು ಭಗವಂತನ ನಿಯಮವನ್ನು ಉಲ್ಲಂಘನೆ ಮಾಡ್ತಾ ಇದ್ದೀಯ, ಸೃಷ್ಟಿ ಕಾರ್ಯವನ್ನು ಅವಮಾನ ಮಾಡ್ತಾ ಇದ್ದೀಯ, ಆದ್ದರಿಂದ ಜ್ಞಾನವಿಲ್ಲದ ಜೇಡರ ಹುಳುವಾಗಿ ಹುಟ್ಟು ಅಂತ ಶಾಪ ಕೊಟ್ಟ. ಆಗ ಊರ್ಣನಾಭನು ಬ್ರಹ್ಮದೇವನ ಪಾದಗಳನ್ನು ಹಿಡಿದು, ದೇವ, ನನ್ನ ತಪ್ಪನ್ನು ಮನ್ನಿಸು, ನನ್ನನ್ನು ಶಾಪ ವಿಮುಕ್ತನನ್ನಾಗಿ ಮಾಡು ಅಂತ ಗೋಳಾಡಿದ. ಆಗ ಬ್ರಹ್ಮದೇವನು ದಯತೋರಿ, ನೀನು ಕಾಡಿನಲ್ಲಿ ಜೀವಿಸು, ಅಲ್ಲಿ ನಿನಗೆ ವಾಯುಲಿಂಗ ದರ್ಶನ ಆಗುತ್ತೆ. ಆ ಲಿಂಗವನ್ನು ಬಿಡದೆ ನಿನ್ನ ಶಕ್ತಿ ಮೀರಿ ಸೇವೆ ಮಾಡು, ಶಿವನನ್ನು ಮೆಚ್ಚಿಸು, ನಿನಗೆ ಆ ಜನ್ಮದಲ್ಲೇ ಮೋಕ್ಷವು ಲಭಿಸುತ್ತೆ ಅಂತ ಭೂಲೋಕಕ್ಕೆ ಕಳುಹಿಸ್ತಾನೆ. ಊರ್ಣನಾಭನು ಭೂಲೋಕಕ್ಕೆ ಬಂದು ಜೇಡರ ಹುಳುವಾಗಿ ಸ್ವರ್ಣಮುಖಿ ನದಿ ತೀರದಲ್ಲಿ ವಾಸ ಮಾಡ್ತಾನೆ. ಒಂದು ದಿನ ಅದಕ್ಕೆ ವಾಯುಲಿಂಗದ ದರ್ಶನವಾಯಿತು. ಆ ಕ್ಷಣದಿಂದಲೇ ಶಿವನ ಮೇಲೆ ಅಪಾರವಾದ ಭಕ್ತಿಯನ್ನು ಬೆಳೆಸಿಕೊಂಡು ಶಿವನಿಗೆ ನೆರಳನ್ನು ಕಲ್ಪಿಸಬೇಕು ಅಂತ ತನ್ನ ನೂಲಿನಿಂದ ಒಂದು ಛತ್ರಿಯನ್ನು ನಿರ್ಮಿಸಿ ಬಹಳ ಕಾಲ ಸೇವೆ ಮಾಡಿತು. ಒಂದು ದಿನ ಶಿವನು ಆ ಜೇಡರ ಹುಳವನ್ನು ಪರೀಕ್ಷೆ ಮಾಡಬೇಕು ಅಂತ ದೀಪದಲ್ಲಿ ಸೇರಿ ಆ ಬಲೆಯನ್ನು ಸುಟ್ಟು ಹಾಕಿದ. ದೀಪವು ಮಾಡಿದ ಆ ಕೆಲಸವನ್ನು ನೋಡಿ ನಾನು ದೀಪವನ್ನೇ ನುಂಗಿಬಿಡ್ತೀನಿ ಅಂತ ಅಗ್ನಿ ಮೇಲೆ ಈ ಜೇಡ ದಾಳಿ ಮಾಡುತ್ತೆ. ಆಗ ಅದರ ರೆಕ್ಕೆಗಳು ಸುಟ್ಟು ಹೋಗ್ತವೆ, ಶರೀರವು ಸುಟ್ಟು ಹೋಗ್ತವೆ. ಆದರೂ ಅದು ಹೋರಾಟ ನಿಲ್ಲಿಸಲಿಲ್ಲ. ಇದರಿಂದ ಶಿವನೇ ಕರಗಿ ಹೋಗಿ ಆ ಹುಳವನ್ನು ತನ್ನಲ್ಲಿ ಸೇರಿಸಿಕೊಂಡ. ಅದಕ್ಕೆ ಮೋಕ್ಷವನ್ನು ಅನುಗ್ರಹ ಮಾಡ್ತಾನೆ. ಇದೇ ರೀತಿ ಭಗವಂತನು ಇನ್ನೊಂದು ಸಲ ಒಂದು ಸಂಪದವಿಲ್ಲದ ಆನೆಯನ್ನು ಗೆಲ್ಲಿಸಿದ ಅಂತ ಸಂಪತ್ತಿನಿಂದ ಕೂಡಿದ್ದ ಸರ್ಪಕ್ಕೂ ಮುಕ್ತಿಯನ್ನು ಅನುಗ್ರಹ ಮಾಡ್ತಾನೆ. ಪೂರ್ವದಲ್ಲಿ ಕೃತಯುಗ ತ್ರೇತಾಯುಗದ ಸಂಧಿಕಾಲದಲ್ಲಿ ಒಂದು ದಿನ ಶಿವರಾತ್ರಿ ಹಬ್ಬ ಬಂತು. ಅವತ್ತೆಲ್ಲರೂ ಭಕ್ತಿ ಶ್ರದ್ಧೆಗಳಿಂದ ಶಿವನ ಮೇಲೆ ಮನಸ್ಸಿಟ್ಟಿದ್ದರೆ ನಾಗಲೋಕದ ಕಾಳ ಅನ್ನುವ ನಾಗ ಮಾತ್ರ ಭೋಗದ ಮೇಲೆ ಮನಸ್ಸನ್ನು ಹೊಂದಿರ್ತಾನೆ. ಎಲ್ಲರೂ ಶಿವಶಿವ ಅಂತ ಆನಂದ ತಾಂಡವ ಮಾಡ್ತಾ ಇದ್ದರೆ ಈ ಕಾಳ ಪಾನೀಯಗಳನ್ನು ಕುಡಿದು ಮತ್ತೇರಿ ಮದದಿಂದ ವಿಲಾಸವಾಗಿ ತೋರಾಡ್ತಾ ಇದ್ದ. ಯಾವಾಗಲೂ ಮಾಡುವ ಪೂಜೆಯೇ ತಾನೇ, ಆಮೇಲೆ ಮಾಡ್ಕೊಂಡ್ರಾಯ್ತು ಅಂದ್ಕೊಂಡ. ಆದರೆ ಶಿವರಾತ್ರಿ ಅಂದರೆ ವಿಶೇಷವಾದ ರಾತ್ರಿ, ಶಿವನಿಗೆ ಸಂಬಂಧಪಟ್ಟ ರಾತ್ರಿ. ಆದ್ದರಿಂದ ಆ ದಿನ ಮನಸ್ಸನ್ನು ಶಿವನಲ್ಲಿ ಕೇಂದ್ರೀಕರಿಸಬೇಕು. ಆಡುವ ಮಾತೆಲ್ಲ ಶಿವನಿಗೆ ಸಂಬಂಧಿಸಿದ್ದಾಗಿರಬೇಕು. ಶರೀರವು ಶಿವನಿಗೆ ವಶವಾಗಿ ಶಿವ ಸಂಬಂಧವಾದ ಕೆಲಸಗಳನ್ನೇ ಮಾಡಬೇಕು. ಆದರೆ ಇದ್ಯಾವುದನ್ನೂ ಮಾಡದೆ ಕಾಳನಿಗೆ ಶಿವನು ನೀನು ಭೂಲೋಕದಲ್ಲಿ ಸರ್ಪವಾಗಿ ಹುಟ್ಟು ಎಂದು ಶಾಪ ಕೊಟ್ಟ.
ಈ ಕಡೆ ಕೈಲಾಸದಲ್ಲಿ ಒಂದು ದಿನ ಹಸ್ತಿ ಅನ್ನುವ ಸೇವಕ ತಾನೇ ಶಿವನಿಗೆ ಹೆಚ್ಚು ಸೇವೆ ಮಾಡೋದು ಅಂತ ಗರ್ವ ಪಡ್ತಾ ಇದ್ದ. ಶಿವಪಾರ್ವತಿಯರು ಏಕಾಂತದಲ್ಲಿದ್ದಾಗ ಅವರ ಮಧ್ಯೆ ಹೋದ. ಅದರಿಂದ ಕೋಪಗೊಂಡ ಶಿವನು ನೀನು ಆನೆಯಾಗಿ ಹುಟ್ಟು ಅಂತ ಶಾಪ ಕೊಟ್ಟ. ಇಬ್ಬರೂ ಶಿವನಲ್ಲಿ ಕ್ಷಮಾಪಣೆ ಬೇಡ್ತಾರೆ. ಅದಕ್ಕೆ ಶಿವನು ಭೂಲೋಕದಲ್ಲಿ ನನ್ನ ವಾಯುಲಿಂಗದ ಸೇವೆ ಮಾಡಿ, ಆಗ ನಿನಗೆ ಶಾಪ ವಿಮೋಚನೆ ಆಗುತ್ತೆ ಅಂತ. ಭೂಲೋಕಕ್ಕೆ ಬಂದ ಆನೆ ಪ್ರತಿದಿನ ವಾಯುಲಿಂಗಕ್ಕೆ ಬಿಲ್ವಪತ್ರೆಯಿಂದ ಪೂಜೆ ಮಾಡ್ತಾ ಇತ್ತು. ಕಾಳಸರ್ಪ ಬಂದು ಆ ಮುಳ್ಳಿನ ಪತ್ರೆಗಳನ್ನು ಎಸೆದು ಅಮೂಲ್ಯವಾದ ಮಣಿಗಳಿಂದ ಪೂಜೆ ಮಾಡ್ತಾ ಇತ್ತು. ಆನೆ ಬಂದು ಅದು ಕಲ್ಲು ಅಂತ ಭಾವಿಸಿ ಆ ಮಣಿಗಳನ್ನು ಎಸೆದು ಬಿಲ್ವಪತ್ರೆಯನ್ನು ಪೂಜೆ ಮಾಡ್ತಾ ಇತ್ತು. ಈ ವಿಚಾರವಾಗಿ ಒಂದು ದಿನ ಅವೆರಡು ಜಂತುಗಳಿಗೂ ಭೀಕರ ಕಾಳಗ ನಡೆಯಿತು. ಆ ಭಕ್ತಿ ಯುದ್ಧಕ್ಕೆ ಶಿವನು ಕರಗಿ ಹೋಗಿ ಅವೆರಡಕ್ಕೂ ಮುಕ್ತಿಯನ್ನು ಅನುಗ್ರಹಿಸ್ತದೆ. ಅವುಗಳ ಹೆಸರಲ್ಲೇ ಅಲ್ಲೇ ಸ್ಥಿರವಾಗಿ ನಿಲ್ಲಬೇಕು ಅನ್ನೋ ಉದ್ದೇಶದಿಂದ ತಾನು ಆ ಸ್ಥಳದಲ್ಲೇ ಶ್ರೀ ಕಾಳಹಸ್ತೀಶ್ವರನಾಗಿ ನೆಲೆಸಿದ. ಹೀಗೆ ಪ್ರಾಣಿಕೋಟಿ ಶಿವನ ಅನುಗ್ರಹಕ್ಕೆ ಪಾತ್ರರಾಗಕ್ಕೆ ಅವುಗಳ ಭಕ್ತಿನೇ ಕಾರಣ ಅಂತಾಯಿತು. ಆದ್ದರಿಂದ ನೀವು ನಿಶ್ಚಲವಾದ ಭಕ್ತಿಯಿಂದ ಶಿವಾರಾಧನೆ ಮಾಡಿ, ನಿಮ್ಮ ಕೋರಿಕೆಗಳು ಈಡೇರುತ್ತವೆ. ಹರಿ ಓಂ ನಮಃ ಶಿವಾಯ. ಹರಿ ಓಂ ನಮಃ ಶಿವಾಯ.
ಶಂಕರಂ ಶಂಕರಂ ವಂಚಿತಮಾರಂ ಭಜತವರವರಂ ಶ್ರೀಗಲಂ ಚೀತ್ಕಲಂ ಖಂಡಿತಕಾಲಂ ನಮತಹತಮಲಂ. ಶಂಕರಂ ಶಂಕರಂ ವಂಚಿತಮಾರಂ ಭಜತವರವರಂ ಶಂಕರಂ ಶಂಕರಂ ವಂಚಿತಮಾರಂ ಭಜತವರವರಂ ಶ್ರೀಗಲಂ ಚೀತ್ಕಲಂ ಖಂಡಿತಕಾಲಂ ನಮತಹತಮಲಂ ಶ್ರೀಗಲಂ ಚೀತ್ಕಲಂ ಖಂಡಿತಕಾಲಂ ನಮತಹತಮಲಂ.
ಮಾನಸ ಧೃತ ಬಹುಭವನಂ ಮಾನಸ ಧೃತ ಬಹುಭವನಂ ನಾನಾ ಜೀವಾಕಾರೋ ಲಸನಂ ನಾನಾ ಜೀವಾಕಾರೋ ಲಸನಂ.
ಮಾನಸ ಧೃತ ಬಹುಭವನಂ ಮಾನಸ ಧೃತ ಬಹುಭವನಂ ನಾನಾ ಜೀವಾಕಾರೋಲ್ಲಸನಂ.
ಮಾನಸ ಧೃತ ಬಹುಭವನಂ ಮಾನಸ ಧೃತ ಬಹುಭವನಂ ನಾನಾ ಜೀವಾಕಾರೋಲ್ಲಸನಂ. ಶಂಕರಂ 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 ಭಜತವರವರಂ ಶಂಕರಂ ಶಂಕರಂ ವಂಚಿತಮಾರಂ ಭಜತವರವರಂ. ಶ್ರೀಗಲಂ ಚೀತ್ಕಲಂ ಖಂಡಿತಕಾಲಂ ನಮತಹತಮಲಂ. ಶ್ರೀಗಲಂ ಚೀತ್ಕಲಂ ಖಂಡಿತಕಾಲಂ ನಮತಹತಮಲಂ. ಕರುಣಾಯ ಧೃತಭುವನಗಣಂ ಕರುಣಾಯ ಧೃತಭುವನಗಣಂ ಅವಗತಿ ವಿತರಣ ಮತಕಲ ವಿಕರಣ ಅವಗತಿ ವಿತರಣ ಮತಕಲ ವಿಕರಣ. ಕರುಣಾಯ ಧೃತಭುವನಗಣಂ ಕರುಣಾಯ ಧೃತಭುವನಗಣಂ ಅವಗತಿ ವಿತರಣ ಮತಕಲ ವಿಕರಣ ಅವಗತಿ ವಿತರಣ ಮತಕಲ ವಿಕರಣ. ಕರುಣಾಯ ಧೃತಭುವನಗಣಂ ಕರುಣಾಯ ಧೃತಭುವನಗಣಂ ಅವಗತಿ ವಿತರಣ ಮತಕಲ ವಿಕರಣ ಅವಗತಿ ವಿತರಣ ಮತಕಲ ವಿಕರಣ. ಶಂಕರಂ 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 ವಂಚಿತಮಾರಂ ಭಜತವರವರಂ. ಶಂಕರಂ ಶಂಕರಂ ವಂಚಿತಮಾರಂ ಭಜತವರವರಂ. ಶ್ರೀಗಲಂ ಚೀತ್ಕಲಂ ಖಂಡಿತಕಾಲಂ ನಮತಹತಮಲಂ. ಶ್ರೀಗಲಂ ಚೀತ್ಕಲಂ ಖಂಡಿತಕಾಲಂ ನಮತಹತಮಲಂ.
ಕಾಮದಂ ಕೃತಮದನಮದಂ
ಕಾಮದಂ ಕೃತಮದನಮದಂ
ಕಲಿತ ಪ್ರಮದಂ ಸಚ್ಚಿದಾನಂದ ಕಲಿತ ಪ್ರಮದಂ ಸಚ್ಚಿದಾನಂದ ಕಾಮದಂ ಕೃತಮದನಮದಂ
ಕಾಮದಂ ಕೃತಮದನಮದಂ
ಕಲಿತ ಪ್ರಮದಂ ಸಚ್ಚಿದಾನಂದ ಕಲಿತ ಪ್ರಮದಂ ಸಚ್ಚಿದಾನಂದ. ಶಂಕರಂ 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 ವಂಚಿತಮಾರಂ ಭಜತ ವರವರಂ ಶಂಕರಂ ಶಂಕರಂ ವಂಚಿತಮಾರಂ ಭಜತ ವರವರಂ ಶ್ರೀಗಲಂ ಚೀತ್ಕಲಂ ಖಂಡಿತಕಾಲಂ ನಮತಹತಮಲಂ ಶ್ರೀಗಲಂ ಚೀತ್ಕಲಂ ಖಂಡಿತಕಾಲಂ ನಮತಹತಮಲಂ ಶಂಕರಂ ಶಂಕರಂ ವಂಚಿತಮಾರಂ ಭಜತ ವರವರಂ ಶಂಕರಂ ಶಂಕರಂ ವಂಚಿತಮಾರಂ ಭಜತ ವರವರಂ ಶ್ರೀಗಲಂ ಚೀತ್ಕಲಂ ಖಂಡಿತಕಾಲಂ ನಮತಹತಮಲಂ ಶ್ರೀಗಲಂ ಚೀತ್ಕಲಂ ಖಂಡಿತಕಾಲಂ ನಮತಹತಮಲಂ ಖಂಡಿತಕಾಲಂ ನಮತಹತಮಲಂ ಖಂಡಿತಕಾಲಂ ನಮತಹತಮಲಂ ಖಂಡಿತಕಾಲಂ ನಮತಹತಮಲಂ ಖಂಡಿತಕಾಲಂ ನಮತಹತಮಲಂ ಖಂಡಿತಕಾಲಂ ನಮತಹತಮಲಂ ಖಂಡಿತಕಾಲಂ ನಮತಹತಮಲಂ.